ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರದಲ್ಲಿ ಸಂತ ವಚನಕಾರ ಶ್ರೀ ದೇವರ ದಾಸಿಮಯ್ಯರವರ ಸಾವಿರದ ನಲವತ್ತಾರನೇ ಜನ್ಮದಿನದ ಅಂಗವಾಗಿ ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಶನಿವಾರ ಸಂಜೆ ನಾಲ್ಕು ಗಂಟೆಯಿಂದ ಶ್ರೀ ವೀರಭದ್ರಸ್ವಾಮಿ ದೇವಸ್ಥಾನದಿಂದ ನಗರದ ಪ್ರಮುಖ ಬೀದಿಗಳಿಂದ ಬಿಸಿ ನೀರು ಮುದ್ದಪ್ಪ ಪ್ರೌಢಶಾಲಾ ಆವರಣದವರೆಗೆ ಬೆಳ್ಳಿ ರಥದ ತೆರೆದ ವಾಹನದಲ್ಲಿ ಶ್ರೀ ಸಂತ ದೇವರ ದಾಸಿಮಯ್ಯನವರ ಮೆರವಣಿಗೆ ನಡೆಯಲಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ನೇಕಾರರ ಸಂಘದ ಅಧ್ಯಕ್ಷ ಆರ್ ಜಯರಾಮ್ ತಿಳಿಸಿದರು. ಈ ಸಮಾರಂಭಕ್ಕೆ ಚಿತ್ರದುರ್ಗದ ಲೋಕಸಭೆ ಸಂಸದ ಗೋವಿಂದ ಎಂ ಕಾರಜೋಳ್, ಚಿತ್ರದುರ್ಗ ಕ್ಷೇತ್ರದ ಎಂಎಲ್ಎ ಕೆಸಿ ವೀರೇಂದ್ರ ಪಪ್ಪಿ, ಹೊಳಲ್ಕೆರೆ ಶಾಸಕ ಎಂ ಚಂದ್ರಪ್ಪ, ಚಳ್ಳಕೆರೆ ಶಾಸಕ ಟಿ ರಘುಮೂರ್ತಿರವರು ಈ ಒಂದು ಸಮಾರಂಭಕ್ಕೆ ಆಗಮಿಸಲಿದ್ದಾರೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕ Thippeswamy, K C Veeresh, Ravikumar, M R Venkatesh, S T Gurumurthy, Bhaskar Rao, Eriyappa, Ranjith ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ವರದಿ Mounesh Achar, N K S TV four, Challakere.
ಜಾತಿ ಗಣತಿಯಲ್ಲಿ ನೇಕಾರರಿಗೆ ಯಾವುದೇ ರೀತಿಯಾದಂತಹ ಜಾತಿ ಗಣತಿಯಲ್ಲಿ ಒಂದು ಸಂಖ್ಯೆ ಸಂಖ್ಯೆಗಳನ್ನು ತೋರಿಸದೆ ನಮಗೆ ಬಹಳಷ್ಟು ಅನ್ಯಾಯ ಮಾಡಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ದೊಡ್ಡ ಸಮಾಜ ಅಂತ ಹೇಳಿದ್ರೆ ನೇಕಾರ ಸಮಾಜ. ಆದ್ರೆ ಈ ಸಮಾಜದಲ್ಲಿ ನಮ್ಮ ಜನಸಂಖ್ಯೆಗೆ ಯಾವುದೇ ರೀತಿ ಮನ್ನಣೆಯನ್ನು ನೀಡಿ ನೀಡದೇ ಇರ್ತಕ್ಕಂಥದ್ದು ಇದು ಸರ್ಕಾರದ ಧೋರಣೆಯಾಗಿದೆ. ಇದನ್ನ ನಾವು ಎಲ್ಲ ನೇಕಾರ ಸಮುದಾಯದವರು ಖಂಡಿಸ್ತೇವೆ. ಮುಂದಿನ ದಿನಗಳಲ್ಲಿ ಈ ನಮ್ಮ ಜನಾಂಗಕ್ಕೆ ನ್ಯಾಯವನ್ನು ಒದಗಿಸಿಕೊಡದೆ ಹೋದ್ರೆ ಕರ್ನಾಟಕ ರಾಜ್ಯಾದ್ಯಂತ ನಾವು ಒಂದು ದೊಡ್ಡ ಹೋರಾಟ ಮಾಡೋದ್ರ ಮುಖಾಂತರ ನಮ್ಮ ಜನಾಂಗಕ್ಕೆ ನ್ಯಾಯ ಸಿಗುವ ರೀತಿಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಮಾಡ್ತೇವೆ ಅನ್ನುವಂತಹ ಮಾತನ್ನ ತಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಬಂಧುಗಳೇ. ಯಾಕೆಂತ ಹೇಳಿದ್ರೆ ನೋಡಿ, ನಾವು ನೇಕಾರ ಕುಲವೃತ್ತಿಯನ್ನ ಹೊರತುಪಡಿಸಿದ್ರೆ ನಮಗೆ ಅನ್ಯ ವೃತ್ತಿ ಗೊತ್ತಿಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ನಾವು ನೇಕಾರರು ಅನ್ಯರ ಮಾನ ಮುಚ್ಚುವಂತ ಕೆಲಸ ಮಾಡ್ತಾ ಇದ್ದೇವೆ. ಆದ್ರೆ ನಮ್ಮ ಮಾನ ಮುಚ್ಚುವಂತ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇಲ್ಲ. ನಮ್ಮ ಮಾನ ಹರಾಜು ಆಗುವಂತ ರೀತಿಯಲ್ಲಿ ಇವತ್ತು ಸರ್ಕಾರ ನಡೆದುಕೊಳ್ತಾ ಇದೆ. ಹಾಗಾಗಿ ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ದೊಡ್ಡ ಹೋರಾಟವನ್ನು ಮಾಡುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ತಾವೆಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರೇನಿದ್ದೀರಿ, ಇವುಗಳನ್ನ ದೊಡ್ಡ ರೀತಿಯಲ್ಲಿ ಒಂದಷ್ಟು ಪ್ರಚಾರ ಮಾಡಿ ನಮ್ಮ ಜನಾಂಗಕ್ಕೆ ನ್ಯಾಯ ಒದಗಿಸಿಕೊಡುವಲ್ಲಿ ತಮ್ಮ ಪಾತ್ರವನ್ನು ಬಹಳ ಮುಖ್ಯವಾಗಿದೆ ಅನ್ನುವಂತಹ ಒಂದು ಸಂದೇಶವನ್ನ ನಾನು ತಮಗೆ ನೀಡ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನಾವು ದೇವರ ದಾಸಿಮಯ್ಯ ಜಯಂತಿ ಕಾರ್ಯಕ್ರಮಕ್ಕೆ ಮಾನ್ಯ ಸಚಿವರುಗಳನ್ನ ಮತ್ತು ಶಾಸಕರುಗಳನ್ನ ಮತ್ತು ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರನ್ನೂ ನಾವು ನಾಳೆ ಆಹ್ವಾನವನ್ನು ಮಾಡಿದ್ದೆ ಮಾಡ್ತಾ ಇದ್ದೇವೆ. ಅವರುಗಳಿಗೆ ನಮ್ಮಗಳ ಮೂಲಕ ಒಂದು ಸಂದೇಶವನ್ನ ಒಂದು ಕೊಟ್ಟು ದೂರನ್ನು ನೀಡೋದ್ರ ಮುಖಾಂತರ ನಮಗೆ ನ್ಯಾಯವನ್ನು ಒದಗಿಸಿಕೊಡಿ ಅನ್ನುವಂಥ ನಿಟ್ಟಿನಲ್ಲಿ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಈ ನೇಕಾರ ನಡೆಸ್ತಕ್ಕಂತಹ ಈ ಒಂದು ಸಮಾವೇಶಕ್ಕೆ, ಈ ಒಂದು ಜಯಂತಿ ಕಾರ್ಯಕ್ರಮಕ್ಕೆ ಆ ಶುಭವನ್ನು ಕೋರೋದ್ರ ಮುಖಾಂತರ ತಾವೆಲ್ಲರೂ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಈ ಚುನಾವಣಾ ಸಂದರ್ಭ.
ಗಳಲ್ಲಿ ನೀತಿ ಸಂಹಿತೆ ಬಂದಿದ್ದರಿಂದ ನಾವು ಕಳೆದ ಮೂರು ವರ್ಷಗಳಿಂದ ದೇವರ ದಾಸಿಮಯ್ಯ ಜಯಂತಿ ಕಾರ್ಯಕ್ರಮವನ್ನು ನಮ್ಮ ಸಮುದಾಯಗಳ ಪರವಾಗಿ ನಾವು ಆಚರಣೆ ಮಾಡಲಿಲ್ಲ. ಈ ವರ್ಷ ಈಗ ಈ ಆಚರಣೆಯನ್ನು ಅದ್ದೂರಿಯಾಗಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ನಾಳೆ ಸಂಜೆ ನಾಲ್ಕು ಗಂಟೆಯಿಂದ ವೀರಭದ್ರ ಸ್ವಾಮಿ ಜಯಂತಿ ವೀರಭದ್ರ ಸ್ವಾಮಿ ದೇವಸ್ಥಾನದಿಂದ ನಾವು ಈ ಮೆರವಣಿಗೆಯ ಮೂಲಕ, ಕಲಾ ತಂಡಗಳ ಮೂಲಕ ಈ ಒಂದು ಮೆರವಣಿಗೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಬಿ ಎಂ ಸರ್ಕಾರಿ ಪ್ರೌಢಶಾಲಾ ಮೈದಾನದಲ್ಲಿ ನಾವು ಈ ದೇವರ ದಾಸಿಮಯ್ಯ ಜಯಂತಿ ಕಾರ್ಯಕ್ರಮವನ್ನು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ನಮ್ಮಲ್ಲಿ ಸುಮಾರು ಇಪ್ಪತ್ತೊಂಬತ್ತು ನೇಕಾರರಲ್ಲಿ ಒಳಪಂಗಡಗಳಿದ್ದಾವೆ. ಆ ಇಪ್ಪತ್ತೊಂಬತ್ತು ಒಳಪಂಗಡಗಳಲ್ಲಿ ಚಳ್ಳಕೆರೆ ತಾಲೂಕಿನಲ್ಲಿ ಆರು ಒಳಪಂಗಡಗಳನ್ನು ಒಳಗೊಂಡಿದ್ದೇವೆ. ಅದು ಪದ್ಮಸಾಲೆ, ಪಟ್ಟಸಾಲೆ, ದೇವಾಂಗ, ಸೊಕಳಸಾಲೆ, ಕುರುಹಿನ್ ಶೆಟ್ರು ಮತ್ತು ತೊಗಟವೀರು. ಇಷ್ಟು ಸಮಾಜದವರು ಈ ಚಳ್ಳಕೆರೆ ತಾಲೂಕಿನಲ್ಲಿ ಸುಮಾರು ನಾವು ಸರಿಸುಮಾರು ಇಲ್ಲೇ ಒಂದು ಮೂವತ್ತು ಸಾವಿರ ಜನಸಂಖ್ಯೆಯನ್ನ ನಾವು ಹೊಂದಿದ್ದೇವೆ. ಇಂತಹ ಒಂದು ದೊಡ್ಡ ಜನಸಂಖ್ಯೆ ಇರ್ತಕ್ಕಂಥ ನೇಕಾರರು ಚಳ್ಳಕೆರೆ ತಾಲೂಕಿನಲ್ಲಿ ಈ ವರ್ಷ ಬಹಳ ಅದ್ದೂರಿಯಾಗಿ ದೇವರದಾಸಿಮಯ್ಯವರ ಚಿತ್ರದ ಭಾವಚಿತ್ರದೊಂದಿಗೆ ಮೆರವಣಿಗೆ ಮೂಲಕ ನಾವು ಈ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇದು ಬಹಳ ಸಂತೋಷವಾದ ವಿಚಾರ ಆಚರಣೆಯನ್ನು ಮಾಡ್ತಕ್ಕಂಥದ್ದು. ದೇವದಾಸಿಮಯ್ಯನವರು ಹನ್ನೊಂದನೇ ಶತಮಾನದಲ್ಲಿ ನಮ್ಮ ನೇಕಾರರ ಸಂತ. ಇವರು ಮುದುನೂರಿನಲ್ಲಿ ಹುಟ್ಟಿದ್ರು. ನೇಕಾರರಿಗಾಗಿ ತಮ್ಮ ಜೀವನದಲ್ಲೇ ಜೀವನ ಜೀವಮಾನವನ್ನೇ ತ್ಯಾಗ ಮಾಡಿ ನೇಕಾರರ ಒಂದು ಸಂತ ಆಗಿದ್ದಾರೆ. ಇವರು ಹನ್ನೊಂದನೇ ಶತಮಾನದಲ್ಲಿ ವಚನ ಸಾಹಿತ್ಯದಲ್ಲಿ ಮೊಟ್ಟ ಮೊದಲ ಕವಿ ಇವರು ದೇವರದಾಸಿಮಯ್ಯನವರು. ಕ್ರಾಂತಿಕಾರಿ ಪುರುಷ. ನೇಕಾರರಿಗಾಗಿ ಇವರು ದೇವರದಾಸಿಮಯ್ಯನವರು ದೇವರನ್ನು ಒಲಿಸಿಕೊಂಡು ಬಟ್ಟೆ ನೇಯುವುದರ ಮೂಲಕ ನೇಕಾರರಿಗೆ ಒಂದು ದೇವರ ವಾಣಿ ಏನಿತ್ತಂದ್ರೆ, ನಿನ್ನ ಸೇವೆ ನೇಕಾರರಿಗೆ ಸೀಮಿತವಾಗಿರಲಿ, ಜೊತೆಗೆ ಆ ಅನ್ಯರ ಮಾನ ಮುಚ್ಚುವಂತಹ ಕೆಲಸವನ್ನ ಈ ದೇಶದಲ್ಲಿ ನೀನು ಮಾಡಬೇಕು ಅನ್ನುವಂತಹ ವಾಣಿಯೊಂದಿಗೆ ನಮ್ಮ ದೇವರ ದಾಸಿಮಯ್ಯನವರು ಈ ಈ ನಾಡಿನಲ್ಲಿ ಹುಟ್ಟಿದ್ದಾರೆ. ಬಹಳ ಶ್ರೇಷ್ಠ ಸಂತ ದೇವರ ದಾಸಿಮಯ್ಯನವರು. ಇಂತಹ ಒಂದು ಜಯಂತಿ ಕಾರ್ಯಕ್ರಮವನ್ನು ನಾವು ಇಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಇದೆಲ್ಲದರ ನಡುವೆ ಬಹಳಷ್ಟು ದೊಡ್ಡ ಒಂದು ನಮಗೆ ದುಃಖ ಏನಂತ ಹೇಳಿದ್ರೆ, ಘನ ಸರ್ಕಾರದವರು ಜಾತಿ ಗಣತಿಯ ಒಂದು.